ಈ ಒಂದು 20 ಗುಡ್ಲೂರು ಎಲ್ಲ ವಾಸವಾಗಿದ್ವಿ ಸರ್ ಇಲ್ಲಿ. ಹೌದು ಸರ್. ಆಮೇಲೆ 3 ತಿಂಗಳಾಯ್ತು ಸರ್ ನಾವು ಇಲ್ಲಿ ಬಂದು, ಕುಡಿಯೋಕೆ ನೀರಿಲ್ಲ ಸರ್. ಸ್ನಾನ ಮಾಡ್ಬೇಕು ನೋಡಿ ಸರ್, ಇವತ್ತು ಒಳಗೆ ನೀರು ಬಿಟ್ಟಿದ್ದಾರೆ. ಇವು ಈ ಒಳಗೆ ನೀರು ಬಿಡೋದು ಇವತ್ತು ಬಟ್ಟೆ ಒಗೆದು ಹೋಗಿದ್ದಾರೆ ಸರ್. ಒಂದು ತಿಂಗಳಾಗಿದೆ ಎಲ್ಲರೂ ಬಟ್ಟೆ ಒಗೆದು. ಇವತ್ತೇ ನಮಗೆ ಕಾಣಿಸ್ತಾ ಇದ್ದದ್ದು, ನಮ್ಮನ್ನ ಯಾರು ಮುಟ್ಟಕ್ಕೆ ಬರ್ತಾರಲ್ಲ, ಆ ಥರ ಇದು ಇಲ್ಲಿ.
ತುಮಕೂರು ಜಿಲ್ಲೆಯ ಕೊರಟಗೆರೆ ತಾಲೂಕು ಕೋಳಾಲ ಹೋಬಳಿ ನೀಲಗೊಂಡನಹಳ್ಳಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಐಕೆ ಕಾಲೋನಿಯಲ್ಲಿ ಕಳೆದ 25 ವರ್ಷಗಳಿಂದ ವಾಸ ಇರುವಂತಹ ಅಲೆಮಾರಿ ಕೂಲಿ ಕಾರ್ಮಿಕ ಕುಟುಂಬಗಳಿಗೆ ಮೂಲಭೂತ ಸೌಲಭ್ಯವೇ ಮರೀಚಿಕೆಯಾಗಿ ಹಗಲಲ್ಲಿ ಕುಡಿಯುವ ನೀರು ಮತ್ತು ಶೌಚಾಲಯಕ್ಕೆ ಸಮಸ್ಯೆಯಾದರೆ ರಾತ್ರಿ ವೇಳೆ ಬೆಳಕಿಲ್ಲದೆ ಕಾಡು ಪ್ರಾಣಿಗಳಿಂದ ಭಯದ ವಾತಾವರಣ ಸೃಷ್ಟಿಯಾಗಿದೆ. ಹೀಗಾಗಿ ಈ ಬಾರಿ ಇಲ್ಲಿನ ಅಲೆಮಾರಿಗಳು ಚುನಾವಣಾ ಬಹಿಷ್ಕಾರಕ್ಕೆ ನಿರ್ಧಾರ ಮಾಡಿದ್ದಾರೆ. ಐಕೆ ಕಾಲೋನಿಯ ಪಿಡಬ್ಲ್ಯೂಡಿ ಕಚೇರಿ ಆವರಣದಲ್ಲೇ 25 ವರ್ಷಗಳಿಂದ ಅಲೆಮಾರಿ ಕಾರ್ಮಿಕರು ವಾಸವಿದ್ದರು. ಆದರೆ ಕಳೆದ 4 ತಿಂಗಳ ಹಿಂದೆ ಪಿಡಬ್ಲ್ಯೂಡಿ ಅಧಿಕಾರಿ ವರ್ಗ ಮತ್ತು ಸ್ಥಳೀಯ ಗ್ರಾಮ ಪಂಚಾಯತ್ ಸದಸ್ಯರ ತಂಡ 20 ಕುಟುಂಬವನ್ನ ಮನವೊಲಿಸಿ ಬೆಟ್ಟದಲ್ಲಿ ನಿವೇಶನ ಮಂಜೂರಾಗಿದೆ ಎಂದು ನಂಬಿಸಿದ್ರು. ಅಲ್ಲೇ ಸೌಲಭ್ಯ ಬರುತ್ತೆ ಅಂತ ಹೇಳಿ ರಾತ್ರೋರಾತ್ರಿ ಜಾಗ ಖಾಲಿ ಮಾಡಿಸಿದ್ರು. ಈಗ ಇಲ್ಲಿಂದ ಮತ್ತೆ ಜಾಗ ಖಾಲಿ ಮಾಡಿ ಅಂತಾರೆ ಎಂಬುದು ಅಲೆಮಾರಿ ಕಾರ್ಮಿಕರ ನೋವಿನ ಮಾತಾಗಿದೆ. ಕರ್ನಾಟಕ ಅಲೆಮಾರಿ ಕಾರ್ಮಿಕ ಆಯೋಗ ಮತ್ತು ತುಮಕೂರು ಜಿಲ್ಲಾ ನ್ಯಾಯಾಧೀಶರು ಬಂದು 3 ವರ್ಷ ಕಳೆದರೂ ಕಾರ್ಮಿಕರ ಕತ್ತಲೆಯ ಬದುಕಿಗೆ ಇನ್ನೂ ಬೆಳಕು ಬಂದಿಲ್ಲ. ಅಕ್ಷರ ಜ್ಞಾನವಿಲ್ಲದ ಗುಡಿಸಲು ಕುಟುಂಬದಲ್ಲಿ 15ಕ್ಕೂ ಅಧಿಕ ಮಕ್ಕಳು ಶಿಕ್ಷಣದಿಂದ ವಂಚಿತರಾಗುವ ಮುನ್ನ ಕೊರಟಗೆರೆ ತಹಶೀಲ್ದಾರ್, ತಾಲೂಕು ಪಂಚಾಯತ್ ಇಒ, ಶಿಕ್ಷಣ ಇಲಾಖೆ, ಆರೋಗ್ಯ ಇಲಾಖೆ, ಸಮಾಜ ಕಲ್ಯಾಣ ಮತ್ತು ಮಹಿಳಾ ಮಕ್ಕಳ ಕಲ್ಯಾಣ ಇಲಾಖೆ ತಕ್ಷಣ ಭೇಟಿ ನೀಡಿ ಕಾರ್ಮಿಕರ ಸಮಸ್ಯೆಗೆ ಪರಿಹಾರ ನೀಡಬೇಕಾಗಿದೆ. ವರದಿ ಮಂಜಿಸ್ವಾಮಿ ಎಂಎನ್.
ಸರ್, ನಾವು ಇರಿಕಸಂದ್ರ ಕಾಲೋನಿ, ಕೊರಟಗೆರೆ ತಾಲೂಕು, ತುಮಕೂರು ಡಿಸ್ಟಿಕ್ಕು. ನಾವು ಇರಿಕಸಂದ್ರ ಕಾಲೋನಿಯಲ್ಲಿ ವಾಸವಾಗಿದ್ದಿದ್ದು, ಅದು PWD ಕ್ವಾರ್ಟರ್ಸಲ್ಲಿ ವಾಸವಾಗಿದ್ವು. ಅಲ್ಲಿಂದ ಇಲ್ಲಿ ನಮಗೆ DC ಅವರು 2 ಎಕರೆ ನಿವೇಶನಕ್ಕೆ ಕೊಟ್ಟಿದ್ದರು. 1 ಎಕರೆ ರುದ್ರಭೂಮಿ ಕೊಟ್ಟವ್ರೆ, 2 ಎಕರೆ ನಿವೇಶನ ಕೊಟ್ಟವರೆಲ್ಲ ಅಂದ್ಬಿಟ್ಟು ನಾವೇನು ಮಾಡಿದ್ವು, ಅಲ್ಲಿಂದ ಬಂದು ಇಲ್ಲಿ ಗುಡಿಸ್ಗಳು ಹಾಕ್ಕೊಂಡಿದ್ದೀವಿ. ನಾವು ಬಂದು ಇಲ್ಲಿ ಆಗಲೇ 3 ತಿಂಗಳಾತ ಬಂದು ಸರ್. ನಮ್ಗೆ ಇವತ್ತು ಕುಡಿಯೋಕ್ಕೂ ನೀರು ಕೊಟ್ಟಿಲ್ಲ, ಬೆಳಕು ಇಲ್ಲ. ಎಲ್ಲ ಮಕ್ಕಳೆಲ್ಲ ಎಜುಕೇಷನ್ ಮಾಡ್ತಾಯಿದ್ದಾರೆ ಸರ್. ಎಲ್ಲ ಸೆಕೆಂಡ್ ಇಯರು, ಡಿಪ್ಲೊಮೊ ಎಲ್ಲ ಮಾಡ್ತಾಯಿದ್ದಾರೆ. ಆದರೂ ಅವ್ರಿಗೆ ಬೆಳಕಿಲ್ಲ, ಕುಡಿಯೋಕ್ಕೆ ನೀರು ಮೊದಲೇ ಇಲ್ಲ. ಇಲ್ಲಿಂದ 2 ಕಿಲೋಮೀಟ್ರ್ ಹೋಗ್ಬೇಕು ಸರ್ ನೀರು ತರಬೇಕಾದ್ರೆ. ಒಂದು ಬಿಂದಿಗೆ ನೀರು ತರಬೇಕು, 2 ಕಿಲೋಮೀಟ್ರ್ ಬಸ್ ಸ್ಟ್ಯಾಂಡ್ ಹೋಗ್ಬೇಕು ಕಾಲೋನಿಗೆ. ಆದ್ದರಿಂದ ನಮಗೆ DC ಅವರಾಗಲಿ ಪ್ರತಿಯೊಂದು ಕಡೆಗೂ ಅರ್ಜಿ ಕೊಟ್ಟಿದ್ದೀವಿ ಸರ್. ನಮ್ಮ ಕಾಲೋನಿ ಪಂಚಾಯತಿ ಒಂದು 50 ಅರ್ಜಿ ಕೊಟ್ಟಿದ್ದೀವಿ.
ತಾಲೂಕ್ ಪಂಚಾಯತಿ ಕೊಟ್ಟಿದ್ದೀವಿ, ತಹಸೀಲ್ದಾರ್ ಕೊಟ್ಟಿದ್ದೀವಿ, ಆಮೇಲೆ ಜಿಲ್ಲಾ ಪಂಚಾಯತಿಗೂ ಅರ್ಜಿ ಕೊಟ್ಟಿದ್ದೀವಿ, DC ಅವ್ರಿಗೂ ಅರ್ಜಿ ಕೊಟ್ಟಿದ್ದೀವಿ. ಆದರೂ ನಮ್ಗೆ ಏನು ಸೌಕರ್ಯ ಕೊಟ್ಟಿಲ್ಲ.
ಎಷ್ಟು ಕುಟುಂಬ ಐತಿಲ್ಲಿ?
ಸರ್, ನಮ್ಮದೆಲ್ಲ ಅವ್ರಲ್ಲಿ ಇಲ್ಲೆಲ್ಲ ಒಂದು 45-50 ಕುಟುಂಬ ಇದೆ ಸರ್ ಇಲ್ಲಿ.
ಹ್ಞೂ.
ಅದು ಪ್ರತಿಯೊಬ್ಬರಿಗೂ ನಮಗೆ ಎಲ್ಲ ಕಡೆಗೆ ಅರ್ಜಿ ಕೊಟ್ಟರು ಒಬ್ಬ ಅಧಿಕಾರಿ ಬಂದು ನಮ್ಗೆ ಏನೋ ಹೆಲ್ಪ್ ಮಾಡಲಿಲ್ಲ ಅಂದಮೇಲೆ ನಾವು ಅದಕ್ಕೆ ಈ ವರ್ಷ ಯಾವುದೇ ಕಾರಣಕ್ಕೂ ಈ ಚುನಾವಣೆಯಲ್ಲಿ ಮತದಾನ ಮಾಡಬಾರ್ದು ಅಂತ ತೀರ್ಮಾನ ಮಾಡ್ಕೊಂಡಿದ್ದೀವಿ ಸರ್.
ಹ್ಞೂ.
ನಾವು ಈ ಪ್ರತಿಯೊಬ್ಬರು ಕೇಳಿದ್ದೀವಿ. ಲಾಸ್ಟ್ಗೆ ತಹಸೀಲ್ದಾರೇ ಬಂದಿದ್ರು, ತಹಸೀಲ್ದಾರ್ಗೂ ಹೇಳಿದ್ದೀವಿ. ತಹಸೀಲ್ದಾರ್ಗೆ ಹೇಳಿದ್ರು ಅವ್ರು ಸುಮ್ಮನೆ ಒಂದು ಹೋಗಿದ್ದಾರೆ ಅಷ್ಟೇ. ಅವರು ನಮ್ಮ ಕಡೆ ಈ ಕಡೆ ಗಮನ ಹರಿಸಿಲ್ಲ.
ಗ್ರಾಮ ಪಂಚಾಯತ್ಗೆ ಬಂದಿಲ್ವಾ?
ಗ್ರಾಮ ಪಂಚಾಯತ್ರು ಒಬ್ಬರು ಬರಲ್ಲ ಸರ್.
ಹ್ಞೂ.
ಇಷ್ಟು ಜನ ಮೆಂಬರ್ಗಳಿದ್ದಾರೆ, ಒಬ್ಬ ಮೆಂಬರ್ ಬಂದು ನಿಮ್ಮ ಕಷ್ಟ ಏನು ಸುಖ ಏನು ಕೇಳೋರಿಲ್ಲ.
ವೋಟ್ ಹಾಕ್ತೀರ ಎಲ್ಲರಿಗೂ?
ಇಲ್ಲ ಸರ್, ನಾವು ಈ ಥರ ಯಾವುದೇ ಕಾರಣಕ್ಕೂ ಓಟ್ ಹಾಕಲ್ಲ.
ಹ್ಞೂ, ಅಲ್ಲ, ಹಿಂದೆ ವೋಟ್ ಹಾಕಿದ್ದೀರಲ್ವಾ?
ಹಿಂದೆ ಎಲ್ಲ ಓಟ್ ಆಗಿದ್ದೀವಿ ಸರ್.
ಹ್ಞೂ.
ನಾವು ಓಟ್ ಆಗಿರೋಕೆ ಅವ್ರು ಗೆದ್ದಿರೋದು. ಇನ್ನು ಅವ್ರ ಸ್ವಂತ ಇದರಿಂದೇನು ಓಟ್ ಗೆದ್ದಿಲ್ಲ ಅವರು ಸರ್.
ಎಷ್ಟು ಜನ ಮತದಾರ ಇದ್ದೀರಿ
ನಾವಿಲ್ಲ ಸರ್, ನಾವಿಲ್ಲ.
ವೋಟರ್ಸರು.
ಒಂದು 80 ಮತದಾರ ಇದ್ದೀವಿ ಸರ್.
ಇಲ್ಲಿ?
ಹೌದು ಸರ್.
ಹ್ಞೂ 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 ಹ್ಞೂ.
ಕಾಲೋನಿ, ಕೊರಟಗೆರೆ ತಾಲೂಕು, ತುಮಕೂರು ಡಿಸ್ಟಿಕ್. ನಾನು ಫೈನಲ್ ಇಯರ್ BCom ಓದ್ತಾ ಇದ್ದೀನಿ. ಇಲ್ಲಿ ಕರೆಂಟ್ ಇಲ್ಲ. ನನ್ನ ತಂಗಿ ಇವಾಗ ಅವಳು ಸೆಕೆಂಡ್ PU. ನಮಗಿಲ್ಲಿ ಕರೆಂಟ್ ಇಲ್ದಿದ್ದಕ್ಕೆ ಓದ್ಕೊಳ್ಳೋಕೆ ಪ್ರಾಬ್ಲಮ್ ಆಗ್ತಾ ಇದೆ. ಮತ್ತು ನೀರು ಇಲ್ಲ, ನೀರು ಪ್ರಾಬ್ಲಮ್ ಇದೆ. ಆಗಲೇ ನಾವು 3 ತಿಂಗಳಿಂದ ಇಲ್ಲೇ ಇದ್ದೀವಿ. ಇಲ್ಲಿ ಸಖತ್ತು ನಮಗೆ ಎಕ್ಸಾಮ್ಸ್ ಇದೆ, ಓದ್ಕೊಳ್ಳೋಕ್ಕಾಗ್ತಿಲ್ಲ.
ಬೆಳಕು.
ಬೆಳಕು ಇಲ್ಲ ಸರ್.
ಹೆಂಗೆ ಓದ್ಕೊಂತೀರಾ?
ನಾವು ದೀಪದಲ್ಲಿ ಓದ್ಕೊತಿದ್ದೀವಿ.
ಹ್ಞೂ ಹ್ಞೂ ಹ್ಞೂ. ಈ ಸ್ನಾನಕ್ಕೆ ಶೌಚಾಲಯ ಎಲ್ಲ ಹೋಗ್ತೀರಾ? ಶೌಚಾಲಯ ಸ್ನಾನಕ್ಕೆಲ್ಲ?
ನಾವು ಔಟ್ಸೈಡೇ ಹೋಗ್ತೀವಿ ಸರ್.
ಶೌಚಾಲಯನೂ ಇಲ್ಲ?
ಇಲ್ಲ ಸರ್, ಏನೂ ಇಲ್ಲ.
ಸ್ನಾನ ಮಾಡೋದಾದ್ರೆ?
ಹೇಳ್ತೀರ ಸರ್, ಒಂದು ತಿಂಗಳಾಗೈತೆ ಆಗಲೇ. ಇಲ್ಲೇ ನೀರೇನಾದ್ರು ಬಿಟ್ಟರೆ ಅಲ್ಲೇ ಹೋಗಿ ಕಾಲುವೆಯಲ್ಲಿ.
ಎಲ್ಲಿ? ಕಾಲುವೆಯಲ್ಲಿ?
ಹ್ಞೂ, ಕಾಲುವೆಯಲ್ಲಿ.
ಕೆರೆ ನೀರು?
ಹಾಂ, ಕೆರೆ ನೀರಲ್ಲಿ.
ಎಲ್ಲಿದ್ರೆ ಸ್ನಾನನೇ ಇಲ್ಲ?
ಇಲ್ಲ ಸರ್.
ಎಷ್ಟು ಜನ ಮಕ್ಕಳು ಓದ್ತಾ ಇದ್ದಾರಪ್ಪ?
ಇಲ್ಲೊಂದು 20 ಮೆಂಬರ್ಸ್ ಇದ್ದಾರೆ ಸರ್.
ಎಜುಕೇಷನ್ ಮಾಡ್ತಿದ್ರು. ಎಲ್ಲೆಲ್ಲಿ ಹೋಗ್ತೀರಾ ಸ್ಕೂಲ್ಗೆ?
ನಾವೆಲ್ಲ ನಾನು ಕೊರಟಗೆರೆಗೆ ಹೋಗ್ತೀನಿ.
ಹ್ಞೂ
ಇರುಸಂದ್ರ ಕಾಲೋನಿಲಿ ಓದ್ತಾ ಇದ್ದಾರೆ.
ಹ್ಞೂ.
ಅಲ್ಲಿ ಓದ್ತಾರೆ, ಕೊರಟಗೆರೆಗೂ ಹೋಗ್ತಾ ಇದ್ದಾರೆ.
ಹ್ಞೂ. ಅಧಿಕಾರಿಗಳು ಬಂದು ಏನೂ ಕೇಳಿಲ್ವಾ?
ಇಲ್ಲ ಸರ್, ಯಾರೂ ಬಂದಿಲ್ಲ. ಬರ್ತಾರೆ, ಸುಮ್ಮನೆ ನೋಡ್ಕೊಂಡು ಹೋಗ್ತಾರೆ ಹೊರತು ಇಲ್ಲಿ ಏನು ಪ್ರಾಬ್ಲಮ್ ಇದೆ ಅಂತ ಏನೂ ಕೇಳಲ್ಲ ಸರ್.
ನಿನ್ನ ಹೆಸರಪ್ಪ?
ಹರ್ಷಿತಾ.